ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಏಪ್ರಿಲ್ ತಿಂಗಳಲ್ಲಿ ಬರುವಂತ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನ ಚೈತ್ರ ಪೌರ್ಣಮಿ ಅಂತ ಕೂಡ ಕರೀತಾರೆ. ಇದೇ ದಿನ ತುಂಬಾನೇ ವಿಶೇಷವಾಗಿ ಹನುಮ ಜಯಂತಿಯನ್ನ ಆಚರಣೆ ಮಾಡ್ಲಾಗತ್ತೆ. ಹನುಮ ಜಯಂತಿಯನ್ನ ವರ್ಷದಲ್ಲಿ ಎರಡು ಸಲ ಆಚರಣೆ ಮಾಡ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇರಬಹುದು. ಬನ್ನಿ ಅದೇನು ಅಂತ ವಿವರವಾಗಿ ತಿಳಿಸ್ತೀನಿ. ಹಾಗೆ ಹನುಮ ಜಯಂತಿ ಯಾವ ದಿನ ಆಚರಣೆ ಮಾಡ್ಬೇಕು, ಹನ್ನೊಂದು ಅಥವಾ ಹನ್ನೆರಡನೇ ತಾರೀಕು ಯಾವ ದಿನ ಆಚರಣೆ ಮಾಡ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ಸಂಪೂರ್ಣ ವಿವರವಾಗಿ ಒಂದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಲ್ಲದೆ ಪ್ರತಿಯೊಬ್ಬರು ಹಿಂದಿನ ದಿನ ಈ ಒಂದು ವಸ್ತುವನ್ನ ತಪ್ಪದೆ ಮನೆಗೆ ತರಬೇಕು. ಹನುಮ ಜಯಂತಿಯನ್ನ ವರ್ಷಕ್ಕೆ ಎರಡು ಸಲ ಆಚರಣೆ ಮಾಡ್ಲಾಗುತ್ತೆ. ಒಂದು ಚೈತ್ರ ಪೌರ್ಣಮಿಯ ದಿನ, ಇನ್ನೊಂದು ಕಾರ್ತಿಕ ಮಾಸದ ಚತುರ್ದಶಿಯ ದಿನ. ಯಾಕೆ ಈ ರೀತಿ ಆಗತ್ತೆ ಅಂತಂದ್ರೆ, ಒಂದು ಕಥೆಯ ಪ್ರಕಾರ ಅವರು ಸಣ್ಣವರಿರುವಾಗ ಇಂದ್ರನಿಗೂ ಅವರಿಗೂ ಒಂದು ಸಣ್ಣ ಮಾತುಕತೆ ನಡೆಯುತ್ತೆ. ಅದು ವಿಕೋಪಕ್ಕೆ ಹೋಗಿ ಇಂದ್ರ ತನ್ನ ವಜ್ರಾಯುಧದಿಂದ ಅವರನ್ನ ಹಲ್ಲೆ ಮಾಡ್ತಾರೆ. ಅದರಿಂದ ಘಾಸಿಗೊಂಡಂತ ಹನುಮಂತ ಪ್ರಜ್ಞೆನ ಕಳ್ಕೊಳ್ತಾರೆ. ಮತ್ತೆ ಅವ್ರಿಗೆ ಆ ಪ್ರಜ್ಞೆ ಬಂದು ಜೀವವನ್ನ ಪಡ್ಕೊಂಡ್ರು. ಅಂದ್ರೆ ಹನುಮಂತನ ಅವತಾರ ಆಗಿದ್ದ ದಿನ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನ. ಹಾಗಾಗಿ ಅದನ್ನ ಹನುಮದ್ ವ್ರತ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಇನ್ನೊಂದು ಕತೆ ಪ್ರಕಾರ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು ತಾಯಿ ಸೀತಾದೇವಿ ಹನುಮಂತನಿಗೆ ಅಮರತ್ವದ ವರವನ್ನ ನೀಡಿದ್ರು. ಆದ್ರಿಂದ ಈ ದಿನವನ್ನ ಮತ್ತೊಮ್ಮೆ ಹನುಮ ಜಯಂತಿ ಅಂತ ಹೇಳಿ ಆಚರಣೆ ಮಾಡ್ಲಾಕತ್ತೆ ಅಂತ ಕೂಡ ಹೇಳಲಾಗತ್ತೆ. ಈ ಒಂದು ಚೈತ್ರ ಪೌರ್ಣಮಿಯ ದಿನ ಅವರ ಜನ್ಮ ದಿನವನ್ನ ಆಚರಣೆ ಮಾಡ್ತೀವಿ. ಈ ವರ್ಷದ ಚೈತ್ರ ಪೌರ್ಣಮಿ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ನಾವು ಹನುಮ ಜಯಂತಿಯನ್ನ ಆಚರಣೆ ಮಾಡ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು, ಬನ್ನಿ ತಿಳ್ಕೊಳ್ಳೋಣ. ಇದೇ ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಏಪ್ರಿಲ್ ಹದಿಮೂರನೇ ತಾರೀಕು ಭಾನುವಾರ ಬೆಳಗ್ಗೆ ಐದು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗ್ಬಿಡತ್ತೆ. ಹನ್ನೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ ಹನ್ನೆರಡನೇ ತಾರೀಕು ಶನಿವಾರನೇ ಹನುಮ ಜಯಂತಿಯನ್ನ ಆಚರಣೆ ಮಾಡ್ಲಾಗತ್ತೆ. ಪೂಜೆಗೆ ಈ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಏನಾದ್ರೂ ಇದ್ರೆ ನೀವು ಚೆನ್ನಾಗಿ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳಿ. ವಿಗ್ರಹ ಇದ್ರೆ ಪಂಚಾಮೃತ ಅಭಿಷೇಕ ಮಾಡಬಹುದು. ವಿಗ್ರಹ ಇಲ್ಲ, ಬರೀ ಫೋಟೋ ಇದೆ ಅಂದ್ರೆ ನೀವು ಅದನ್ನೇ ಪೂಜೆಗೆ ಇಟ್ಟು ಅಲಂಕಾರ ಮಾಡಿ ಪೂಜೆನ ಮಾಡ್ಕೋಬಹುದು. ವಿಗ್ರಹನೂ ಇಲ್ಲ, ಫೋಟೋನೂ ಇಲ್ಲ ಅಂತ ಅನ್ನೋರು ಬಿಳಿ ಎಕ್ಕದ ಎಲೆ ಅಥವಾ ಅರಳಿ ಎಲೆ ಅಥವಾ ಒಂದು ವೀಳ್ಯದೆಲೆನ ತಗೊಂಡು ಚೆನ್ನಾಗಿ ತೊಳೆದು ಅದ್ರ ಮೇಲೆ ಕೇಸರಿಯಿಂದ ಅಂದ್ರೆ ಸಿಂಧೂರದಿಂದ ಶ್ರೀರಾಮ್ ಅಂತ ಬರೆದು ಅದನ್ನ ಒಂದು ಪ್ಲೇಟ್ ಮೇಲೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲನೂ ಕೂಡ ಹಚ್ಚಿ ಹೂಗಳನ್ನೆಲ್ಲ ಇಟ್ಟು ನೀವು ಅದಕ್ಕೂ ಕೂಡ ಪೂಜೆ ಮಾಡಬಹುದು. ವೀಳ್ಯದೆಲೆ, ತುಳಸಿ, ಕೆಂಪು ಹೂಗಳು ಅಕ್ಷತೆ, ಹಳದಿ ವಸ್ತ್ರ ಅಥವಾ ನೀವು ಪೀಠ ಏನಾದರೂ ರೆಡಿ ಮಾಡಿ ಇಟ್ಕೋತೀರಾ ಅಂದ್ರೆ ಪೀಠನ ರೆಡಿ ಮಾಡಿ ಇಟ್ಕೋಬಹುದು. ಅಥವಾ ಒಂದು ಪ್ಲೇಟ್ ಮೇಲೆ ಕೂಡ ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಒಂದು ಪೀಠದ ಮೇಲೆ ಫೋಟೋನ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಅದನ್ನ ನೀವು ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ವ್ಯವಸ್ಥೆ ಮಾಡ್ಕೊಳ್ಳಿ. ಪಂಚಾಮೃತ ಅಭಿಷೇಕಕ್ಕೆ ಐದು ಪದಾರ್ಥಗಳು: ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಕಲ್ ಸಕ್ಕರೆ, ಡ್ರೈ ಫ್ರೂಟ್ಸು ಅಥವಾ ಹಣ್ಣುಗಳು. ಈ ರೀತಿ ಐದು ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ವಿಗ್ರಹ ಇದ್ದವರು ಅಭಿಷೇಕ ಮಾಡಿ, ಇಲ್ಲ ಅನ್ನೋರು ಫೋಟೋ ಇದ್ರೆ ಫೋಟೋಗೆ ಹಾಗೆ ಪೂಜೆ ಮಾಡಿ ಸಾಕು. ವಿಗ್ರಹನೂ ಇಲ್ಲ ಫೋಟೋನೂ ಇಲ್ಲ ಅನ್ನೋರು ಹತ್ರದಲ್ಲಿ ದೇವಸ್ಥಾನ ಇದ್ರೆ ನೀವು ಅಲ್ಲಿಗೂ ಕೂಡ ಅಭಿಷೇಕಕ್ಕೆ ದುಡ್ಡು ಕೊಡ್ಬೋದು. ಅಥವಾ ನಿಮ್ಮ ಶಕ್ತಿಯಾನುಸಾರ ಹಾಲು, ಎಳನೀರು, ಜೇನುತುಪ್ಪ ಏನ್ ಬೇಕಾದ್ರೂ ಅಭಿಷೇಕ ಮಾಡೋದಕ್ಕೆ ನೀವು ವಸ್ತುಗಳನ್ನ ಅಥವಾ ಪದಾರ್ಥಗಳನ್ನ ತಗೊಂಡು ಹೋಗಿ ಕೂಡ ಕೊಡ್ಬೋದು. ಶನಿವಾರ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡಿಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಆರು ಗಂಟೆ ತನಕ ಬೆಳಗಿನ ಪೂಜೆ ಮಾಡಬಹುದು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ನಲವತ್ತೈದರ ತನಕ ಅಭಿಜಿತ್ ಮುಹೂರ್ತ ಇರುತ್ತೆ. ಆ ಸಮಯದಲ್ಲೂ ಕೂಡ ಪೂಜೆ ಮಾಡಬಹುದು. ಅದರಲ್ಲೇ ಅಮೃತ ಕಾಲ ಕೂಡ ಇರುತ್ತೆ. ಅಂದ್ರೆ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷದ ತನಕನೂ ಅಮೃತ ಕಾಲ ಅಂದ್ರೆ ಅಮೃತ ಗಳಿಗೆ ಇರುತ್ತೆ. ಸಂಜೆಯ ಗೋಧೂಳಿ ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಮೂವತ್ತರ ತನಕ ಪೂಜೆನ ಮಾಡ್ಕೋಬಹುದು. ಆ ದಿನ ಪೂರ್ತಿ ದಿನ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ ಆ ದಿನ ಪೂರ್ತಿ ಒಳ್ಳೆ ದಿನ, ಒಳ್ಳೆ ಸಮಯನೇ ಇರುತ್ತೆ. ಸಾಧ್ಯವಾದವರು ಈ ಸಮಯದಲ್ಲಿ ಪೂಜೆನ ಮಾಡ್ಕೋಬಹುದು. ಪೂಜಾ ಸಿದ್ಧತೆ ಎಲ್ಲ ಮಾಡಿಕೊಂಡು ನೀವು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಆ, ಪೂಜಾ ಸಾಮಗ್ರಿಗಳೆಲ್ಲ ನೀವು ಪ್ರತಿದಿನ ಯಾವ ರೀತಿ ಜೋಡಿಸ್ಕೊಂಡು ಪೂಜೆ ಮಾಡ್ಕೊಳ್ತೀರೋ ಅದೇ ರೀತಿ ಜೋಡಿಸ್ಕೊಳ್ಳಿ. ಆಂಜನೇಯ ಸ್ವಾಮಿ ವಿಗ್ರಹ ಇದ್ರೆ ಅಭಿಷೇಕ ಮಾಡಿ, ಇಲ್ಲ ಅಂದ್ರೆ ಒಂದು ಪೀಠದ ಮೇಲೆ ಆ, ಹಳದಿ ವಸ್ತ್ರನ ಹಾಕಿ ಅದ್ರ ಮೇಲೆ ನೀವು ಆ ಫೋಟೋ ಇಟ್ಕೋಬೇಕು. ಆಂಜನೇಯ ಸ್ವಾಮಿಯ ಫೋಟೋನ ಇಡಬೇಕು. ಹಳದಿ ವಸ್ತ್ರ ಹೊಸದಿಲ್ಲ ಅಂತಂದ್ರೆ ಆ ಪೀಠದ ಮೇಲೆ ಸ್ವಲ್ಪ ತುಳಸಿ ಮತ್ತೆ ಅಕ್ಷತೆಯನ್ನ ಹಾಕಿ ಅದ್ರ ಮೇಲೆ ಫೋಟೋನ ಇಡಬೇಕು. ಯಾವಾಗ್ಲೂ ಅಷ್ಟೇ ನಾವು ದೇವ್ರ ಕೂರ್ಸೋದಕ್ಕೆ ಪೀಠ ಏನಾದ್ರೂ ಇಡ್ತೀವಿ ಅಂದ್ರೆ ಅದನ್ನ ಹಾಗೆ ಇಡಬಾರ್ದು. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಥವಾ ಅಕ್ಷತೆಯನ್ನ ಹಾಕಿ ಅದ್ರ ಮೇಲೆ ದೇವರನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ಆ ಫೋಟೋನ ಇಟ್ಟಾದ್ಮೇಲೆ ಫೋಟೋಗೆ ಗಂಧ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ತುಳಸಿ ಮತ್ತೆ ಕೆಂಪು ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ಆ, ಆಂಜನೇಯ ಸ್ವಾಮಿಯ ಮುಂಭಾಗದಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಗರಿಕೆಯನ್ನ ಇಟ್ಟು, ಅಂದ್ರೆ ಇಪ್ಪತ್ತೊಂದು ಗರಿಕೆಯನ್ನ ಇಟ್ಟು ಪೂಜೆನ ಶುರು ಮಾಡಿ. ಆಂಜನೇಯ ಸ್ವಾಮಿಯ ಮುಂದೆ ತುಪ್ಪದ ದೀಪಗಳನ್ನ ಹಚ್ಚಿ ಅಥವಾ ಕೊನೆಯಲ್ಲಿ ತುಪ್ಪದ ಬತ್ತಿಯಿಂದ ಆರತಿ ಮಾಡ್ತೀರಾ ಅಂದ್ರೆ ಆ ರೀತಿ ಕೂಡ ಮಾಡಬಹುದು. ತುಪ್ಪದ ದೀಪಗಳನ್ನು ಕೂಡ ಹಚ್ಚಬಹುದು. ಇನ್ನು ನೈವೇದ್ಯಕ್ಕೆ ಏನ್ ಬೇಕಾದ್ರೂ ಮಾಡಬಹುದು. ಸಿಹಿ ಪದಾರ್ಥಗಳು, ಹಣ್ಣುಗಳು ಆ, ಈ ರೀತಿ ಮಾಡಿಡ್ಬೋದು. ಯಾಕಂದ್ರೆ ಹನುಮಂತ ಭೋಜನ ಪ್ರಿಯ ಅಲ್ವಾ? ಹಾಗಾಗಿ ನಿಮ್ಮ ಇಷ್ಟದ ನೈವೇದ್ಯಗಳನ್ನೆಲ್ಲ ಎಷ್ಟು ಬಗೆಯ ನೈವೇದ್ಯ ಬೇಕಾದ್ರೂ ನೀವು ಮಾಡಿ ಇಡಬಹುದು. ಅದರಲ್ಲಿ ಅತಿ ಮುಖ್ಯವಾಗಿ ಬಾಳೆಹಣ್ಣಂತೂ ಇರಲೇಬೇಕು. ಹಾಗಾಗಿ ಒಂದು ಐದು ರೀತಿ ಹಣ್ಣಾಗಿರಬಹುದು, ಒಂದು ಎರಡು ಮೂರು ರೀತಿ ಸಿಹಿ ಪದಾರ್ಥಗಳಾಗಿರಬಹುದು, ಆ ರೀತಿ ಮಾಡಿಡಿ. ಅದ್ರ ಜೊತೆಗೆ ಲಡ್ಡು ಕೂಡ ಇಡಬೇಕು, ತುಂಬಾನೇ ಒಳ್ಳೇದು. ನಿಮ್ಮ ಶಕ್ತಿಯಾನುಸಾರ ಆ ದಿನ ಎಷ್ಟು ಬಗೆಯ ನೈವೇದ್ಯ ಬೇಕಾದ್ರೂ ನೀವು ಮಾಡಿಡಬಹುದು.
ಗಣಪತಿ ಮಂತ್ರನ ಹೇಳ್ತಾ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಹೊರಗಡೆ ತುಳಸಿ ಮುಂದೆ ದೀಪ ಹಚ್ಚಬೇಕು, ದೇವರ ದೀಪ ಎಲ್ಲನೂ ಕೂಡ ಹಚ್ಚಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಚೈತ್ರ ಹುಣ್ಣಿಮೆ ದಿನ ಶನಿವಾರದಂದು ಯಥಾಶಕ್ತಿ ಹನುಮ ಜಯಂತಿ ಪೂಜೆಯನ್ನ ನಮ್ಮ ಮನೆಯಲ್ಲಿ ಸರಳವಾಗಿ ಮಾಡ್ತಾ ಇದ್ದೀವಿ. ನಮ್ಮ ಪೂಜೆನ ಸ್ವೀಕರಿಸಿ ನಮ್ಮ ಕುಟುಂಬಕ್ಕೆ ನಿಮ್ಮ ಆಶೀರ್ವಾದನ ಕೊಡಿ ಅಂತ ಕೇಳ್ಕೊಂಡು ಹೂವು ಅಕ್ಷತೆಯನ್ನ ಗಣಪತಿ ಮುಂದೆ ಹಾಕಿ ನಮಸ್ಕಾರ ಮಾಡಿಕೊಂಡು ಊದ್ಬತ್ತಿಯನ್ನ ಬೆಳಗ್ತಾ ಘಂಟಾನಾದವನ್ನ ಮಾಡಬೇಕು. ನಿಮ್ಮ ಮನೆ ದೇವರನ್ನ ನೆನೆಸ್ಕೊಳ್ಳಿ, ಲಕ್ಷ್ಮೀ ನಾರಾಯಣರನ್ನ ನೆನೆಸ್ಕೊಳ್ತಾ ಪೂಜೆನ ಮುಂದುವರಿಸಿ. ಹನುಮಾನ್ ಚಾಲೀಸನ ಆ ದಿನ ತಪ್ಪದೇ ಓದಿ, ತುಂಬಾ ಒಳ್ಳೇದು. ವೀವರ್ಸ್ ಒಬ್ರು ಕೇಳಿದ್ರಿ, ಮಕ್ಳಿಗೆ ಯಾವ ರೀತಿ ಓದಿಸ್ಬೇಕು, ಮಕ್ಳಿಗೆ ಯಾವ ರೀತಿ ಹೇಳ್ಕೊಡ್ಬೇಕು ಅಂತ. ನಿಮಗೆ ಚೆನ್ನಾಗಿ ಹೇಳೋದಕ್ ಬಂದ್ರೆ ನಿಮ್ಮ ಮಕ್ಳಿಗೆ ಸ್ವಲ್ಪ ಅದನ್ನ ಕಲಿಸಿ. ಪ್ರತಿದಿನ ಒಂದು ಅಥವಾ ಎರಡೆರಡು ಲೈನನ್ನ ಅವ್ರಿಗೆ ಅಭ್ಯಾಸ ಮಾಡಿಸಿ, ಪ್ರತಿದಿನ ಅವ್ರಿಗೆ ಬಾಯ್ಪಾಠ ಮಾಡಿಸಿ. ಒಂದು ಪೊಯಮ್ ತರ ತುಂಬಾ ಬೇಗನೆ ಮಕ್ಳು ಕಲ್ತು ಬಿಡ್ತಾರೆ. ವೀವರ್ಸ್ ಒಬ್ರು ಕೇಳ್ತಾ ಇದ್ರಿ, ಮಕ್ಳಿಗೆ ಯಾವ ರೀತಿ ಹೇಳ್ಕೊಡ್ಬೇಕು, ಯಾವ ರೀತಿ ಮಕ್ಳ ಕೈಯಲ್ಲಿ ಹೇಳಿಸ್ಬೇಕು ಅಂತ. ಇದೇ ತರ ಅವ್ರಿಗೆ ಒಂದು ಪೊಯಮ್ ತರ ಅದನ್ನ ಹೇಳ್ಕೊಡಿ. ಪ್ರತಿದಿನ ಎರಡೆರಡೇ ಲೈನ್ ಅವ್ರಿಗೆ ಅಭ್ಯಾಸ ಮಾಡಿಸ್ತಾ ಬನ್ನಿ, ಅಂದ್ರೆ ಬಾಯ್ಪಾಠ ಮಾಡಿಸ್ತಾ ಬನ್ನಿ, ಅವ್ರು ಬೇಗನೆ ಕಲ್ತು ಬಿಡ್ತಾರೆ. ಸಾಧ್ಯವಾದ್ರೆ ಹಿಂದಿನ ದಿನ ಶುಕ್ರವಾರನೇ ಕೇಸರಿಯನ್ನ ಮನೆಗ್ ತಂದು ಇಟ್ಕೊಳ್ಳಿ. ಅಂದ್ರೆ ಸಿಂಧೂರ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಣೆಗೆ ಹಚ್ಕೊಳ್ಳೋದಿಕ್ಕೆ ಅಂತ ಕೊಡ್ತಾರಲ್ವಾ ಸಿಂಧೂರ, ಅದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಸಣ್ಣ ಡಬ್ಬಿ ಸಿಗುತ್ತೆ, ಪೌಡರ್ ತರ ಇರತ್ತೆ. ಅದನ್ನ ಮನೆಗ್ ತಗೊಂಡ್ ಬಂದ್ ಇಟ್ಕೊಳ್ಳಿ. ಮಾರನೇ ದಿನ ಶನಿವಾರ ನೀವು ಪೂಜೆ ಮಾಡುವಾಗ ಆಂಜನೇಯ ಸ್ವಾಮಿಯ ಅಷ್ಟೋತ್ತರವನ್ನ ಹೇಳ್ತಾ ಸಿಂಧೂರದಿಂದ ಅರ್ಚನೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದು. ಇದನ್ನ ಪ್ರತಿದಿನ ಮನೆಯವರೆಲ್ಲರೂ ಕೂಡ ಹಣೆಗಚ್ಚಿ ಹಚ್ಕೋಬೇಕು. ಇದನ್ನ ಹಾಗೆ ಕುಂಕುಮ ತರ ನೀವು ಹಣೆಗೆ ಹಚ್ಕೋಬಹುದು, ಅಥವಾ ಸ್ವಲ್ಪ ಕೊಬ್ಬರಿ ಎಣ್ಣೆನ ಅದ್ರ ಜೊತೆಗೆ ಹಾಕಿ ಅದನ್ನ ಕಲಸಿ ಆ ರೀತಿ ಕೂಡ ಹಚ್ಕೋಬಹುದು. ಇದನ್ನ ನಿಜವಾಗ್ಲೂ ಹೇಳ್ತೀನಿ, ಮಕ್ಕಳಿಂದ ದೊಡ್ಡೋರ್ವರೆಗೂ ಪ್ರತಿದಿನ ಹಚ್ಕೊಳ್ಳೋದಕ್ಕೆ ಶುರು ಮಾಡಿ. ಯಾವುದೇ ರೀತಿಯ ಕೆಟ್ಟ ದೃಷ್ಟಿಯನ್ನು ತಾಕೋದಿಲ್ಲ. ನೀವು ಹೋಗೋ ಕೆಲಸ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಹಾಗೆ ಮಕ್ಳಿಗೂ ಕೂಡ ಅಷ್ಟೇ, ಯಾರ್ದು ಕೆಟ್ಟ ದೃಷ್ಟಿಗಳು ತಾಕೋದಿಲ್ಲ. ಒಂದ್ ರೀತಿ ಓದೋದ್ರಲ್ಲಾಗಿರ್ಬೋದು, ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಪ್ರತಿದಿನ ಈ ಭಂಡಾರ ಅಥವಾ ಸಿಂಧೂರವನ್ನ ಹಣೆಗೆ ಹಚ್ಕೋಬೇಕು. ಅದ್ರಲ್ಲೂ ಈ ರೀತಿ ನಾವು ಪೂಜೆ ಮಾಡಿ ಅರ್ಚನೆ ಮಾಡಿರುವಂತದ್ದು ನಮ್ಮ ಮನೆಯಲ್ಲೇ ಇಟ್ಕೊಂಡು ನಾವು ಹಚ್ಕೊಳ್ಳೋದು ಕೂಡ ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನ ಕೊಡುತ್ತೆ. ಈ ರೀತಿ ಸಿಂಧೂರ ಸಿಗ್ಲಿಲ್ಲ ಅನ್ನೋರು ತುಳಸಿಯಿಂದ ಕೂಡ ಹನುಮನಿಗೆ ಅರ್ಚನೆಯನ್ನ ಮಾಡ್ಕೋಬಹುದು. ಆ ಅಷ್ಟೋತ್ತರ ಎಲ್ಲ ಆದ್ಮೇಲೆ ತಪ್ಪದೆ ಹನುಮಾನ್ ಚಾಲೀಸವನ್ನ ಓದಿ. ಓದೋದಕ್ ಬರಲ್ಲ ಅನ್ನೋರು ನಿಮ್ಮ ಫೋನ್ಗಳಲ್ಲೇ ಕೂಡ ಜೋರಾಗಿ ಸೌಂಡ್ ಇಟ್ಕೊಂಡು ಕೇಳಿ, ಆ ವೈಬ್ರೇಷನ್ ಮನೇಲೆಲ್ಲ ಹರಡಬೇಕು. ತುಂಬಾ ಒಳ್ಳೇದು ಈ ದಿನ ತಪ್ಪದೆ ಹನುಮಾನ್ ಚಾಲೀಸವನ್ನ ಓದೋದ್ರಿಂದ. ಅದರ ಜೊತೆಗೆ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಯ ಮಂತ್ರ, ಈ ಮಂತ್ರನ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಹದಿನಾರು ಸಲ ಈ ಒಂದು ಮಂತ್ರನ ಹೇಳ್ಕೊಳ್ಳಿ ಸಾಕು. ನೀವು ಇವತ್ತಿಂದ ಶುರು ಮಾಡಿ ಹದಿನಾರು ದಿನ ಹದಿನಾರು ಸಲ ಮನೆಯಲ್ಲೇ ಹಾಗೆ ಹೇಳ್ಕೋಬಹುದು, ಅಥವಾ ಈ ಒಂದು ದಿನ ಕೂಡ ಆದ್ರೂನು ಹೇಳ್ಕೊಳ್ಳಿ. ನಿಮ್ಮ ಯಾವುದೇ ಸಣ್ಣ ಪುಟ್ಟ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ, ಅಥವಾ ಯಾವ್ದಾದ್ರೂ ಕಾರಣಾಂತರಗಳಿಂದ ಅದೆಲ್ಲ ನಿಂತೋಗಿದ್ರೆ, ಸ್ಟಾಪ್ ಆಗಿದ್ರೆ ಖಂಡಿತ ಆ ಕೆಲಸಗಳಾಗತ್ತೆ.
ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ನಾವು ಭಕ್ತಿಯಿಂದ ಅದನ್ನ ಪಠನೆ ಮಾಡ್ಬೇಕು ಅಷ್ಟೇನೆ. ಅದ್ರಲ್ಲೂ ಆಂಜನೇಯ ಸ್ವಾಮಿ ಭಕ್ತಿಗೆ ತುಂಬಾ ಬೇಗ ಒಲಿತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಶ್ರದ್ಧಾ ಭಕ್ತಿಯಿಂದ ಈ ಕೆಲಸ ಮಾಡಿ. ಹನುಮನ ಪೂಜೆ ಅಂದ್ಮೇಲೆ ಅಲ್ಲಿ ಶ್ರೀರಾಮ ಇರ್ಲೇಬೇಕು. ಶ್ರೀರಾಮನ ಸ್ಮರಣೆ ಮಾಡದೆ ನಾವು ಹನುಮನ ಪೂಜೆ ಮಾಡೋ ಹಾಗೆ ಇಲ್ಲ. ಹಾಗಾಗಿ ಈ ಒಂದು ಚಿಕ್ಕ ಮಂತ್ರ ಕೂಡ ಹನ್ನೊಂದು ಸಲ ಹೇಳಲೇಬೇಕು ಆ ದಿನ. ಶ್ರೀರಾಮ ಜಯರಾಮ ಜಯ ಜಯ ರಾಮ, ತುಂಬಾನೇ ಸುಲಭವಾದಂತ ಒಂದೇ ಸಾಲಿರುವಂತ ಈ ಮಂತ್ರ. ನೀವು ಕೂಡ ಹೇಳಿ, ಮಕ್ಕಳ ಕೈಲೂ ಹೇಳಿಸಿ, ಹನುಮಂತನಿಗೆ ತೃಪ್ತಿ ಆಗತ್ತೆ. ಮಂತ್ರ ಸ್ತೋತ್ರ ಪಠನೆಗಳೆಲ್ಲ ಮುಗಿದ್ಮೇಲೆ ನೈವೇದ್ಯವನ್ನ ತೋರಿಸಿ ಮಹಾಮಂಗಳಾರತಿಯನ್ನ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿ ಕೊಟ್ಟು ನೈವೇದ್ಯಕ್ಕೆ ಇಟ್ಟಿರುವಂತ ಪ್ರಸಾದನೂ ಕೂಡ ಮನೆಯವರೆಲ್ರಿಗೂ ಕೊಡಿ. ಸಣ್ಣ ಸಣ್ಣ ಮಕ್ಕಳಿದ್ರೆ ಅವ್ರನ್ನೂ ಕೂಡ ಕರೆದು ಕೊಡಿ, ತುಂಬಾನೇ ಒಳ್ಳೇದು. ಇದಿಷ್ಟು ಕೂಡ ಹನುಮ ಜಯಂತಿಯ ಸರಳವಾದಂತ ಪೂಜಾ ವಿಧಾನ. ಪೂಜೆಗೆ ಎಲ್ರೂ ಕೂಡ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?